ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಜನಪ್ರಿಯ ಜನಾನುರಾಗಿ, ಬಡವರ ಪಾಲಿನ ಆಶಾಕಿರಣ, ಶ್ರೀ ನಂಜುಂಡೇಶ್ವರ ಎಲೆಕ್ಟ್ರಿಕಲ್ಸ್ ಮಾಲೀಕರು, ನಂಬರ್ ಒನ್ ಗುತ್ತಿಗೆದಾರರು ಹಾಗೂ ಮಾದರಿ ಸಮಾಜ ಸೇವಕರಾದ ಡಿ ಶಿವಣ್ಣನವರ ಹುಟ್ಟುಹಬ್ಬ ಆಚರಣೆ ನಡೆಯಿತು. ಸ್ನೇಹಿತರು, ಪ್ರೀತಿಪಾತ್ರರು, ಅಭಿಮಾನಿಗಳು ಆಯೋಜಿಸಿದ್ದ ಕಾರ್ಯಕ್ರಮಕ್ಕೆ ಬಿಜೆಪಿ ಮುಖಂಡರಾದ ಜಯರಾಮಣ್ಣ, ಕಾಂಗ್ರೆಸ್ ಮುಖಂಡರು, ಸಚಿವ ಚಲುವರಾಯಸ್ವಾಮಿ ಸುಪುತ್ರ ಸಚಿನ್ ಚಲುವರಾಯಸ್ವಾಮಿ, ವಿನಾಯಕ ಸೇವಾ ಸಮಿತಿಯ ಪದಾಧಿಕಾರಿಗಳು, ಚಲನಚಿತ್ರ ನಿರ್ಮಾಪಕ ಕಾಂಗ್ರೆಸ್ ಮುಖಂಡರಾದ ಭುವನ್ ಸುರೇಶ್, ಸ್ನೇಹಿತರು, ಅಭಿಮಾನಿಗಳಾದ ರವಿ ಡಿಎನ್, ಶಶಿಗೌಡ್ರು ಸೇರಿದಂತೆ ನೂರಾರು ಜನ ಮುಖಂಡರುಗಳು ಆಗಮಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು.
ಇವತ್ತು ಡಿ ಶಿವಣ್ಣವರ ಜನ್ಮದಿನ. ಈ ಜನ್ಮದಿನಕ್ಕೆ ಭಾಳಷ್ಟು ಸ್ನೇಹಿತರು, ಆತ್ಮೀಯರೆಲ್ಲ ಬಂದು ಅವ್ರ ಶುಭ ಕೋರಕ್ಕೆ ಬಂದಿದ್ವಿ. ನಮ್ಮ ಮಂತ್ರಿಗಳಂಥ ಮಗವರು ಕೂಡ ಬಂದು ತುಂಬ ಆತ್ಮೀಯತೆ ಅವರು ಅವ್ರಿಗೆಲ್ಲ. ನಾವು ಕೂಡ ತುಂಬ ಆತ್ಮೀಯವಾಗಿ ಇವತ್ತು ಶುಭ ಕೋರಕ್ಕೆ ಬಂದಿದ್ದೀವಿ. ಏನಪ್ಪ ಹುಟ್ಟುಹಬ್ಬ ಮಾಡ್ಕೋಬೇಕು ಮಾಡ್ತೀವಿ ಅಂದಾಗ ಇವತ್ತು ಇಷ್ಟನೇ ವರ್ಷ ಆಯಿತು, ಇಷ್ಟು ವರ್ಷ ನಾನು ಏನೇನು ಮಾಡಿದೆ, ಮುಂದಿನ ಬದುಕಲ್ಲಿ ನಾನು ಏನು ಮಾಡಬಲ್ಲೆ ಅನ್ನೋದೊಂದನ್ನು ನೆನಪಿಗೋಸ್ಕರ ಈ ಹುಟ್ಟುಹಬ್ಬ ಮಾಡುವಂಥದ್ದು. ಅವ್ರ ಮಗ ಕೂಡ ಭಾಳ ಆಸೆಯಿಂದ, ಅವ್ರಿಗೆಲ್ಲ ಒಂದು ಸಂಕೋಚ, ಬೇಡ ನನಗೆ ಇದೆಲ್ಲ ಅಂತ. ಅವ್ರ ಮಗನ ಆಸೆ, ಅವ್ರ ಸ್ನೇಹಿತರ ಆಸೆ, ಮಕ್ಕಳು ಎಲ್ಲ ಬಂದು ಇವತ್ತು ಶುಭ ಕೋರಕ್ಕೆ ಬಂದಿದ್ದೀವಿ. ಊಟ ಮತ್ತೆ ಹುಟ್ಟುಹಬ್ಬ ಶುಭಾಶಯ ಕೋರ್ತಾ, ಅವ್ರ ಜೀವನದಲ್ಲಿ ತುಂಬ ಭಾಳ ಬಡವ್ರ ಜನತೆ ಬೆರ್ತವಂಥವ್ರು ಅವರು. ಒಬ್ಬ ಕಾಂಟ್ರಾಕ್ಟ್ ಪ್ಲಸ್ ಆಗಿ ಅವರು ಸ್ವಂತ ದುಡ್ಡಿನಲ್ಲಿ ಎಲ್ಲರೂ ಕೇಳಿ ರಾಜಕಾರಣದಲ್ಲಿ ಬರುವಂಥದ್ದು, ಮಾಡುವಂಥದ್ದು, ಬೆಳವಣಿಗೆ ಮಾಡಿಕೊಳ್ಳುವಂಥದ್ದು ಸಹಜವಾಗಿ ನಾವು ಕಂಡಿದ್ದೇವೆ. ಆದರೆ ಸ್ವಂತ ದುಡ್ಡಲ್ಲಿ I mask ಅಂತದ್ದು ಒಂದು ನೂರು ಮಾಸ್ಕು ಆ ತಾಲೂಕು, ಅವ್ರ ತಾಲೂಕಿಗೆ, ಹುಟ್ಟು ಹುಟ್ಟಿದ ಊರ ತಾಲೂಕಿಗೆ ಸಂಪೂರ್ಣವಾಗಿ ಅಳವಡಿಸಿದ್ದಾರೆ. ಅಲ್ಲಿ ಎಲ್ಲರ ಜನರ ಪ್ರೀತಿ ವಾತ್ಸಲ್ಯನ ಗೆದ್ದಿದ್ದಾರೆ. ಅಲ್ಲಿ ಯಾವುದೇ ಥರದ ಯಾರೇ ಮಿನಿಸ್ಟರ್ ಬರಲಿ, ಯಾರೇ ಎಮ್ ಎಲ್ ಎ ಆಗಲಿ, ಎಲ್ಲರೂ ಕೂಡ ಅವ್ರನ್ನ ಗೌರವಿಸುವಂಥ ಕೆಲಸವನ್ನು ಮಾಡ್ಕೊಂಡ್ಬಂದಿದ್ದಾರೆ. ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬ ಶುಭಾಶಯ ಕೋರೋಕ್ಕೆ ಇಷ್ಟಪಡ್ತೇನೆ.
ಏನು ಹೇಳ್ತಾರೆ ಆ ಥರ, ನಮ್ಮದೇನಿಲ್ಲ. ಆಮೇಲೆ ಏನು ಅಂದರೆ ಇಲ್ಲ ನೋಡು, ಸ್ನೇಹಿತರಿದ್ದಾರೆ ಎಲ್ಲರೂ, ಅವರೇ ಅಂತಲ್ಲ ನೋಡಿ, ಇಲ್ಲಿ ನಮ್ಮ ಸಸಿ ಇದ್ದಾನೆ, ಎಲ್ಲರೂ ಇದ್ದಾರೆ. ಪಾಪ ಅವರವರೇ ಎಲ್ಲದು ಇಷ್ಟೆಲ್ಲ ಮಾಡಿದ್ದಾರೆ. ಪಾಪ ನಾವು ಯಾರಿಗೂ ಏನು ಹೇಳಿಲ್ಲ, ಕೇಳಿಲ್ಲ, ಏನಿಲ್ಲ. ಬೆಳಿಗ್ಗೆ ಬಂದು ಇಲ್ಲಿದ್ದೀನಿ ಅಂದರೆ ಅವ್ರಿಗೆಲ್ಲರಿಗೂ ಒಳ್ಳೇದಾಗಬೇಕು. ಎರಡು ಸಾವಿರದ ಇಪ್ಪತ್ತೈದು ಅವ್ರಿಗೆಲ್ಲದು ಅಭಿವೃದ್ಧಿ ಆಗಲಿ, ಅವರೆಲ್ಲ ಕುಟುಂಬಕ್ಕೂ ಒಳ್ಳೇದಾಗಬೇಕು ಅಷ್ಟೇ ಕೇಳೋದು ನಾನು. ಆ ರಾಜಕೀಯದು ಏನು ಮಾತಾಡಲ್ಲ, ನಮ್ಗೆ ರಾಜಕೀಯ ಅದು ನಮಗೇನು ಮಾತಾಡೋಕ್ಕೆ ಬರೋದು ಇಲ್ಲ. ನಮ್ಮ ನಂದಿನಿ ಲೇಔಟಲ್ಲಿ ನಿಜ ಹೇಳಬೇಕು ಅಂದರೆ ಈಗ ಟೋಟಲಾಗಿ ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎ ಇದ್ದಾರಲ್ವಾ, ಇನ್ನೂರ ಇಪ್ಪತ್ನಾಲ್ಕರಲ್ಲಿ ನನಗೆ ಗೊತ್ತಿರೋ ಥರ ಅಂದರೆ ಗೋಪಾಲಣ್ಣನ ಥರ ಯಾರೂ ಬರೋಕ್ಕೆ ಸಾಧ್ಯ ಇಲ್ಲ, ಬರೋದು ಇಲ್ಲ ಅನ್ಕೋತೀನಿ. ಇವತ್ತು ಯಾವುದು ಎನಿ ಒಂದು ಕೆಲಸ ಏನಾರು ಆಗಿರಲಿ, ಇದು ಕುಡಿಯೋ ನೀರಾಗ್ಬೋದು, ರೋಡಿ ಆಗ್ಬೋದು, ಯಾವ್ದಾದ್ರು ಸರಿ, ಯಾವುದು ಒಂದೇ ಒಂದು ಮೂಲೆಯಲ್ಲಿ ಒಂದು ಬಾಕಿ ಇಲ್ಲ.
ಹೌದು. ಆಮೇಲೆ ಯಾರು ಪ್ರತಿಯೊಬ್ಬರು ಫೋನ್ ಮಾಡಿದ್ರು ಎತ್ತಾರೆ, ಏನು ಅಂತ ಕೇಳ್ತಾರೆ. ಒಂದು ತಪ್ಪು ಎರಡು ದಿನದೊಳಗಡೆ ಕೆಲಸ ಮಾಡ್ತಾರೆ.
ಈಗ ನೀವು ಸಾಮಾಜಿಕ ಕೆಲಸಗಳು ಮಾಡ್ತಾ ಇದ್ದೀರಾ, ಅದಕ್ಕೆ ಗೋಪಾಲಯ್ಯ ಅವ್ರ ಮಾದರಿನ?
ಹ್ಞೂ ಅಯ್ಯ, ಅದರಲ್ಲಿ ಎರಡನೇ ಮಾತಿಲ್ಲ. ಹ್ಞೂ ನಮಗೆ ಹಾಂ ಅಷ್ಟೇ. ಸರಿ, ಓಕೆ, ಎಲ್ಲರಿಗೂ ಒಳ್ಳೇದಾಗಲಿ.
ಯಾವುದು
ಹ್ಞೂ ಓಕೆ.
ಹೇಳಿದ್ದಾರೆ, ಆಡು ಭಾಷೆ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ, ಚೆನ್ನಾಗಿ ಕೇಳಿ.
ಹಾಂ, ಮಾತಾಡ್ದೆ.
ಇದೆಲ್ಲ ಮಾತಾಡ್ತಾರೆ, ಮಾತಾಡ್ತಾರೆ.
ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಹಾಗೆಯೇ ನಾಗಮಂಗಲ ತಾಲೂಕು ದೇವಲಾಪುರ ಹೋಬಳಿಯ ಪ್ರಭಾವಿ ರಾಜಕಾರಣಿ, ನಮ್ಮ ಆತ್ಮೀಯ ಸ್ನೇಹಿತರು ಹಾಗೂ ನಮ್ಮ ನಾಯಕರು ಡಿ ಶಿವಣ್ಣಗೌಡರು ಇವತ್ತು ಒಂದನೇ ತಾರೀಕು ಹುಟ್ಟು ಹುಟ್ಟಿದಬ್ಬ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು ಇನ್ನು ಜನಪರ ಸೇವೆ ಕೆಲಸ ಮಾಡ್ತಕ್ಕಂಥ ಶಕ್ತಿ ಕೊಡಲಿ ಅಂತ ಕೇಳ್ಕೊತಾ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ತಾಲೂಕಿನ ಸಚಿವರಾದಂಥ ಚಲುವರಾಯಸ್ವಾಮಿಯವರು ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಅವ್ರಿಗೊಂದು ಟಿಕೆಟ್ ಕೊಟ್ಟು ಅವ್ರನ್ನ ಗೆಲ್ಸ್ಕೊಂಬರ್ತಕ್ಕಂಥ ಕೆಲಸ ಮಾಡಬೇಕು. ಹಾಗೆ ನಮ್ಮ ದೇವಲಾಪುರ ಹೋಬಳಿಯ ಎಲ್ಲ ಅಭಿಮಾನಿಗಳು, ಕಾರ್ಯಕರ್ತ ಬಂಧುಗಳು ಅವ್ರಿಗೋಸ್ಕರ ದುಡಿತಾ ಇದ್ದೀವಿ. ಮುಂದೆ ಎಲೆಕ್ಷನಲ್ಲಿ ಗೆಲ್ಸ್ಕೊಂಬರ್ತೀವಿ. ಅವ್ರ ಹುಟ್ಟುಹಬ್ಬ ಶುಭಾಶಯಗಳು, ಒಳ್ಳೆಯದಾಗಲಿ.
ಕರ್ನಾಟಕ ನಾಡಿನ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ಆಯುಷ್ ಆರೋಗ್ಯ ಕೊಟ್ಟು ದೇವರು ಎಲ್ಲ ಅವ್ರು ಅಂದ್ಕೊಂಡಂಗೆ ಆಗಲಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು. ಮತ್ತು ಇವತ್ತೇ ಎರಡು ಸಾವಿರದ ಇಪ್ಪತ್ತೈದು ಒಂದನೇ ಇದರಲ್ಲಿ ಹುಟ್ಟಿರೋಂಥ ಶಿವಣ್ಣವರು, ದಂಡಿಗನಹಳ್ಳಿ ಡಿ ಶಿವಣ್ಣ, ನಾಗಮಂಗಲ ತಾಲೂಕು ದೇವಲಾಪುರ ಹೋಬಳಿ ದಂಡಿಗನಹಳ್ಳಿ ಗ್ರಾಮದ ಶಿವಣ್ಣವ್ರಿಗೆ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳು. ಶಿವಣ್ಣವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು ದೇವರು ನೂರು ವರ್ಷ ಇದೇ ಥರ ಜನಸೇವೆ ಮಾಡೋ ಅಂತ ಭಾಗ್ಯ ಕೊಡಲಿ ದೇವರು, ಅವ್ರಿಗೆ ಆಯುಷ್ ಆರೋಗ್ಯ ಕೊಡ್ಬೇಕು ಅದಕ್ಕೆ. ಆದ್ದರಿಂದ ಅವ್ರಿಗೆಲ್ಲ ನಮ್ಮ ರವಿ ಅಣ್ಣ, ನಮ್ಮ ಚಿಕ್ಕರಾಮಣ್ಣ ಎಲ್ಲ ಎಲ್ಲ ತುಂಬ ನಮ್ಮಂಥ ಸ್ನೇಹಿತರು ತುಂಬ ಸಾವಿರಾರು ಜನ ಸೇರ್ಕೊಂಡು ಇವತ್ತು ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ ಇಲ್ಲಿ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು, ಹಾಗೆ ಡಿ ಶಿವಣ್ಣವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾ, ಮತ್ತು ಏಕೆ ರಾಜಕೀಯದಲ್ಲಿ ಶಿವಣ್ಣವರು ಎಲ್ಲ ಹೋದ ವರ್ಷನೂ ಇದೇ ಮಾತಾಡಿದೆ, ತಿರ್ಗಿ ಈ ವರ್ಷನೂ ಇದೇ ಮಾತಾಡ್ತಾ ಇದ್ದೀನಿ. ಇವಾಗ ಯಾರೋ ಒಂದು ಕ್ವಶನ್ ಕೇಳಿದ್ರು, ಹಾಗೆ ನಮ್ಮ ಚಲುವರಾಯಸ್ವಾಮಿ ಮಿನಿಸ್ಟರ್ ಸಾಹೇಬ್ರು ಮಗ ಇದ್ದಾಗ ಕೇಳಿದ್ರು ಯಾರೋ ಒಂದು ಕ್ವಶನ್ನು, ನಿನ್ನ ಅಧಿಕಾರದಲ್ಲಿ ಏನಾಗಬೇಕು ಅಂತ ಇದ್ದೀರಾ ಅಂತ ಶಿವಣ್ಣವ್ರನ್ನ. ಶಿವಣ್ಣವ್ರು ಹೇಳ್ತಾರೆ ಜನಾಭಿಪ್ರಾಯ ಅಂತ. ನಮ್ಮ ಅಭಿಪ್ರಾಯ ಏನಿದೆ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಜಿಲ್ಲಾ ಪಂಚಾಯತಿ ಟಿಕೆಟ್ನ ಚಲುವರಾಯಸ್ವಾಮಿ ಶಿವಣ್ಣವರು ಕೊಡಬೇಕು ಅಂತ ನಮ್ಮೆಲ್ಲರದು ಮನವಿ ಕೊಟ್ಟು ಜಿಲ್ಲಾ ಪಂಚಾಯತಿಲಿ ಗೆದ್ದು ಅವ್ರಿಗೊಂದು ಅಧಿಕಾರ ಅನ್ನೋದು ದೇವರು ಕರುಣಿಸ್ಲಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಎಲ್ಲರ ಅಭಿಪ್ರಾಯ ಇದು, ನಮ್ಮದೊಬ್ಬರದೇ ಅಲ್ಲ, ಜನಾಭಿಪ್ರಾಯ, ದೇವಲಾಪುರ ಹೋಬಳಿಯವರ ಅಭಿಪ್ರಾಯ, ನಾಗಮಂಗಲ ತಾಲೂಕರ ಅಭಿಪ್ರಾಯ, ಹಾಗೆ ಚಲುವರಾಯಸ್ವಾಮಿ ಅವರ ಅಭಿಪ್ರಾಯನೂ ಇದೇ ಇದೆ ಅಂದ್ಕೊಂಡಿದ್ದೀವಿ ನಾವು. ಡಿ ಶಿವಣ್ಣವ್ರು ಎರಡು ಬಾರಿ ಸೋತಿದ್ದಾರೆ ಜಿಲ್ಲಾ ಪಂಚಾಯತಿಲಿ, ತಾಲೂಕ್ ಪಂಚಾಯತಿಲಿ. ಆದ್ರಿಂದ ಜನದ್ದು ಡಿ ಶಿವಣ್ಣವ್ರು ಋಣ ತೀರಿಸ್ಬೇಕು ಅಂತ ಕಾಯ್ತಿದ್ದಾರೆ. ಆದ್ರಿಂದ ಶಿವಣ್ಣನು ಜನಕ್ಕೆ ಇದೊಂದು ಅವಕಾಶ ಮಾಡಿಕೊಡ್ಬೇಕು. ಈ ಸರಿ ಜಿಲ್ಲಾ ಪಂಚಾಯತಿ ಟಿಕೆಟ್ಗೆ ನಿಲ್ಲಬೇಕು, ನಿಂತು ಜನಕ್ಕೆ ಋಣ ತೀರ್ಸೋ ಅವಕಾಶ ಕೊಡಬೇಕು. ಎಲ್ಲ ಜನನೂ ಇದೇ ಥರ ನಂತರನೇ ನಮ್ಮ ಥರನೇ ಎಲ್ಲರೂ ಕಾಯ್ತಿದ್ದಾರೆ ಜಿ ಶಿವಣ್ಣವ್ರನ್ನ, ಡಿ ಶಿವಣ್ಣವ್ರನ್ನ ಋಣ ತೀರಿಸ್ಬೇಕು ಅಂತ. ಆದ್ರಿಂದ ಡಿ ಶಿವಣ್ಣವ್ರ ಈ ಇದರಲ್ಲಿ ಏನು ಕೇಳ್ಕೊಳ್ಳೋದು ಅಂದರೆ, ಜಿಲ್ಲಾ ಪಂಚಾಯತಿಗೆ ನಿಲ್ಬೇಕು ನೀವು, ನಿಂತು ಈ ಸರಿ ಎಲ್ಲ ಜನಗಳಿಗೂ ನಿಮ್ಮ ಋಣ ತೀರ್ಸೋ ಅವಕಾಶ ಕೊಡಬೇಕು. ದಯವಿಟ್ಟು ಇದನ್ನು ಕೇಳ್ಕೊತಾ ಇದ್ದೀನಿ. ಚಲುವರಾಯಸ್ವಾಮಿ ಅವ್ರಿಗೂ ಪದೇ ಪದೇ ಹೇಳ್ತಾ ಇದ್ದೀನಿ, ಡಿ ಶಿವಣ್ಣವ್ರಿಗೆ ಟಿಕೆಟ್ ತಂದು ಕೊಡಿ. ಈ ಸರಿ ಜನರಲ್ ಮಾಡಿ ಜ ದೇವಲಾಪುರ ಹೋಬಳಿನ ಡಿ ಶಿವಣ್ಣವ್ರಿಗೆ ಟಿಕೆಟ್ ಕೊಡಿ.
ದಂಡಿಗನಹಳ್ಳಿ ಶಿವಣ್ಣವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಮೈಕಿಂದ ಇಟ್ಕೋಣ.
ಈ ಎರಡು ಸಾವಿರದ ಇಪ್ಪತ್ತೈದು ಮೊದಲನೇ ದಿನ ಅವರು ಹುಟ್ಟಿರೋದ್ರಿಂದ ಅವ್ರಿಗೆ ಮೊದಲು ಶುಭಾಶಯಗಳು ಕೋರ್ತೀನಿ. ನಾಡಿನ ಸಮಸ್ತ ಜನತೆಗೆ wish you happy new year. ಹಾಗೆ ದಂಡಿಗನಹಳ್ಳಿ ಶಿವಣ್ಣವ್ರಿಗೆ ಆಲ್ರೆಡಿ ಶಶಿಗೌಡರು ಹೇಳ್ದಂಗೆ ಒಂದು ಬಾರಿ ಜಿಲ್ಲಾ ಪಂಚಾಯತಿಗೆ ಸೋತಿದ್ದಾರೆ. ಸೋತರು ಕುಗ್ಗಿಲ್ಲ ಹಿಗ್ಗಿಲ್ಲ. ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ಇಡೀ ದೇವಲಾಪುರ ಹೋಬಳಿ ಪ್ರತಿಯೊಂದು ಊರಲ್ಲೂ ಬೆಳಕಾಗಿ ಕಾಣಿಸ್ತಿದೆ ಜನಗಳಿಗೆ. ಹಾಗಾಗಿ ಅವರು ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತಿದೆ. ಚಲುವರಾಯಸ್ವಾಮಿಯವರು ಟಿಕೆಟ್ ಕೊಟ್ಟು ಅವ್ರನ್ನ ಗೆಲ್ಸ್ಕೊಂಬರ್ತಾರೆ. ಜನಗಳು ಕಾಯ್ತಿದ್ದಾರೆ. ಶಿವಣ್ಣವ್ರು ಬಿಟ್ಟರೆ ಬೇರೆ ಇನ್ಯಾರೂ ಇಲ್ಲ ಈ ಥರ ಕ್ಯಾಂಡಿಡೇಟು. ಅವ್ರ ಸ್ವಂತ ಮನೆ ದುಡ್ಡಿಂದ ಸ್ವಂತ ದುಡ್ಡಿಂದ ಪ್ರತಿಯೊಂದು ಊರಿಗೂ I mass ಕೊಟ್ಟು ಲೈಟ್ನ ತಂದು ಕೊಟ್ಟಿದ್ದಾರೆ. ಅದು ಸುಮಾರು ಕಡಿಮೆ ಅಂದ್ರೂ ಒಂದೂವರೆ ಲಕ್ಷ ವೆಚ್ಚ ಆಗುತ್ತೆ. ಒಂದೊಂದು ಊರಿಗೂ ಒಂದೊಂದೂವರೆ ಲಕ್ಷ ವೆಚ್ಚದ I mask light ಕೊಟ್ಟು ಪ್ರತಿಯೊಂದು ಊರಿಗೂ ಬೆಳಕಾಗಿ ಕಾಣಿಸ್ತಿದ್ದಾರೆ ಶಿವಣ್ಣವರು. ಹಾಗಾಗಿ ಅವರು ಮತ್ತೊಮ್ಮೆ ಮಗದೊಮ್ಮೆ ಜಿಲ್ಲಾ ಪಂಚಾಯತಿಲಿ ನಿಂತು ಗೆದ್ದು ಬರ್ತಾರೆ ಅಂತ ನಮ್ಮೆಲ್ಲ ಆಸೆ.
ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಹಾಗೆ ಏನಿವತ್ತು ನಮ್ಮ ಬಡವರ ಬಂಧು, ದೀನದಲಿತರ ಆಶಾಕಿರಣ, ನಮ್ಮ ದಂಡಿನ ಗ್ರಾಮದ ಶಿವಣ್ಣನವರು ಹುಟ್ಟುಹಬ್ಬನ ಇವತ್ತು ಎಲ್ಲ ಅಭಿಮಾನಿಗಳು ಸೇರಿ, ಸ್ನೇಹಿತರು, ಊರ ಗ್ರಾಮಸ್ಥರು, ಅಕ್ಕಪಕ್ಕ ಗ್ರಾಮಸ್ಥರೆಲ್ಲ ಬಂದು ಇವತ್ತು ವಿಜೃಂಭಣೆಯಿಂದ ಅವ್ರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಏನು ಹೊಸ ವರ್ಷ ಹೇಗೆ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಹುಟ್ಟೋದು, ಅದೇ ರೀತಿ ಹೊಸ ವರ್ಷ ಹುಟ್ಟೋ ದಿವಸ ಸಹ ವಿಶೇಷವಾಗಿ ನಮ್ಮ ಶಿವಣ್ಣ ಹುಟ್ಟುಹಬ್ಬ ಇದೆ. ಇನ್ನಿನ ಮುಂದಿನ ದಿನಗಳಲ್ಲಿ ಅವ್ರು ಇನ್ನೂ ಹೆಚ್ಚು ಜನಸೇವೆ ಮಾಡ್ತಕ್ಕಂಥ ಅವಕಾಶವನ್ನು ಭಗವಂತ ಕರುಣಿಸಿ ಅಂತ ಕೇಳ್ಕೊತಾ ಇದ್ದೀನಿ.